ಸುಧಾಕರ್ಗೆ ಇಡೀ ಚಿಕ್ಕಬಳ್ಳಾಪುರ ಏನು ಬರ್ಕೊಟ್ಟಿಲ್ಲ ದುರಾಂಕಾರ ಮಾತಾಡಬಾರ್ದು ಪ್ರಮುಖ ಯಾರು ಯಾರು ಅಂದ ಪ್ರೀತಮ್ ಗೌಡ್ರು ಹೇಳಿರೋದು ಎಂಥವ್ನ ಹೆಸರು ತೆಗಿತೀರಿ ಸುಮ್ಮ ಚಲೋ ಸು ಆರಾಮ ಇದೀವಿ ಹೋಗಲಿ ಕಾಂಗ್ರೆಸ್ ಏನು ರಿಸರ್ವೇಷನ್ ಯಾವುದಾಗಿತ್ತು ಕಳ್ಕೊಂಡು ಬರ್ರಿ ಇನ್ನೊಂದು ಮಾತು ಪ್ರಧಾನ ಕಾರ್ಯದರ್ಶಿ ಸರ್ ಅವರು ಪ್ರಧಾನ ಕಾರ್ಯದರ್ಶಿ ಯಾವುದೇ ಯಾರಿಗ್ರಿ

ಇವತ್ತು ವಿಜೇಂದ್ರಿಗೆ ಇಷ್ಟು ದುಡ್ಡಿನ ದುರಂಕಾರ ಬಂದಿದೆಯಲ್ಲ ಅದು ಸು ದುರಂಕಾರ ಇರ್ತಿತ್ತ ಇಲ್ಲ ಯಾಕಂದ್ರೆ ಇಷ್ಟು ದುಡ್ಡು ಆಗಿಬಿಟ್ಟಿದೆಯಲ್ಲ ಬಹುಶಃ ಯಾವ ಮುಖ್ಯಮಂತ್ರಿನೂ ಮಾಡಿರ್ಲಿಕ್ಕೆಲ್ಲ ಆಟೋ ಮಾಡಿ ಮಾಡಬೇಕು ಅವ್ರು ಪಾಪ ಅವ ಪಾದಯಾತ್ರೆ ಮಾಡ್ತಾನೆ ಸಲ ಸಿದ್ದರಾಮಯ್ಯವ್ರೆ ಇವ್ರ ಹಗಣೇ ಒದ್ದಾಡಿ ನಾರಲಕ್ಕ ಈಗ ಹೋಗಿ ಸಿದ್ದರಾಮಯ್ಯನವ್ರ ಮೂಡ ತಕ್ಷಣ ರಾಜೀನಾಮೆ ಕೊಡಬೇಕು ಮೈಸೂರು ಮುಟ್ಟದ್ರೊಳಗಾಗಿ ರಾಜೀನಾಮೆ ಕೊಡ್ತಾರ ಏನು ರೀ ಮಾನ ಮರ್ಯಾದೆ ರೀ ಯಾರು ಆ ಸಿದ್ದರಾಮಯ್ಯವರ ಅವ್ರ ಏನು ದಡ ದಡ ಇವ ಯಾವ್ಯಾವ ಸಹಿ ಮಾಡಿ ಅಂತ ತೆಗೆದುಬಿಟ್ರೆ ಬಿಟ್ಟರೆ ಕ್ಲೋಸ್ ಆಗ್ತದೆ ಫೈಲ್ ಅವರು ಮಾಡಲ್ಲಗ್ರಿ ಯಾಕಂದ್ರೆ ಅವ್ರದ್ದು ಏನು ಇವ್ರ ಬೆಲೆ ಐತೆ ಗೊತ್ತಿಲ್ಲ ಇವ್ರದ್ದು ಅವ್ರ ಬೆಲೆ ಏನೈತೋ ಗೊತ್ತಿಲ್ಲ ಇವ್ರದ್ದು ಮ್ಯಾಗ್ ಏನೈತೋ ಗೊತ್ತಿಲ್ಲ ಇವೆಲ್ಲ ನಾವು ಕ್ವಶನ್ ಕ್ವಶನ್ ಮಾರ್ಕ್ ಅದಕ್ಕೆ ಕೊಡ್ಬೇಕು ಪ್ರಿಯಾಂಕಾ ಖರ್ಗೆ ಅಂತರು ಏನು ಮಾತಾಡ್ತಾರೆ ಏನು ಹಾಂ ಆ ಏನು ಸಂಬಂಧ ಇಲ್ಲಾರ್ದಾಗ ನಮ್ಗೆ ದೂರ ಕೊಡ್ಬೇಕು ನೀವಾದ ಕಿಸ್ಲಾಕೈತೀರಪ್ಪ ಮಂತ್ರಿಗಳಾಗಿ ರಾಜೀನಾಮೆ ಕೊಟ್ಟು ಹೋದ್ರೆ ದೂರ ಕೊಡೋದು ನಾ ಏನಾರು ಇದ್ದಂದ್ರೆ ಸ್ವಯಂ ಪ್ರೇರಣೆಯಿಂದ ದಡಾ ದಡ ಅನುಕರಿಗೆ ಹಾಕ್ತಿದ್ರು ಅದು ಮುಖ್ಯಮಂತ್ರಿ ಅಧಿಕಾರಿ ಇಲ್ವಾ ಅಂದ್ರೆ ಸಿದ್ದರಾಮಯ್ಯನವರೇ ತಮ್ಮ ಮುಹನೇ ಅವರು ನಿಗಾಲಾಗೆ ತಿನ್ನಿಂದನೇ ಇಲ್ಲಿ ಮಾಡ್ತಾರೆ